ಇದು ಅಳಿವು ಉಳಿವು ಒಂದು ಪ್ರಶ್ನೆ. ಈಗ ಊರೋಗ್ತಾ ಇದ್ದಾರೆ, ಇವತ್ತಿರೋರು ನಾಳೆ ಇಲ್ಲ, ನಾಳಿದ್ದವ್ರು ನಾಡಿದಿಲ್ಲ, ಈ ತರ ಆಗ್ತಾ ಇದೆ. ಅದಕ್ಕೋಸ್ಕರ ಎಷ್ಟು ವರ್ಷಗಳಂತ ಈ ಹೋರಾಟ ಮಾಡ್ತಾ ಇರೋದು, ಮಾಡ್ಕೊಂತ ಇರೋದು, ಹೋರಾಟ ಮಾಡ್ಕೊಂತ ವರ್ಷಗಟ್ಟಲೆ 8 ವರ್ಷ 10 ವರ್ಷ ಹೋರಾಟ ಮಾಡೋದು, ಹೋರಾಟ ಮಾಡುವ ವಯಸ್ಸ ನಮ್ಮದು. ಹೋಗ್ಲಿ, ಏನೋ 30-40 ವರ್ಷ ಇದ್ರೆ ಆಯ್ತು ಬಿಡಪ್ಪ, ಇನ್ನ ವಯಸ್ಸಿದೆ, ಏನೋ ಕನಿಷ್ಠ ಪಕ್ಷ 5-10 ವರ್ಷ ಆದ್ರೂ ಬದುಕ್ತೀವಿ ಅನ್ನೋದು ಇರ್ತದೆ. ಆದ್ರೆ ಎಲ್ಲ 60 ವರ್ಷ ಮೇಲ್ಪಟ್ಟವರು, ಎಲ್ಲ 60 ವರ್ಷ ಮೇಲ್ಪಟ್ಟವರು ಯಾವುದೇ ಸಂಘಟನೆಗಳೆಲ್ಲ ಒಂದಾಗಿ ಒಂದು ಹೋರಾಟಕ್ಕೆ ಕರೆ ಕೊಟ್ಟರು ಕೂಡ ನಿವೃತ್ತ ನೌಕರರೇ ಬರಬೇಕು ಸ್ನೇಹಿತರೆ, ಬೇರೆ ಯಾರನ್ನೂ ಅಲ್ಲಿ ಕರ್ಕೊಂಡೋಗಾಗಿಲ್ಲ. ಅದೇ ರಾಜಕೀಯ ಪಕ್ಷ ಬೇರೆವಾದ್ರೆ ಬೇರೆ ಜನ ಸೇರಿಸ್ತಾರೆ, ಲಕ್ಷಾಂತರ ಜನ ಸೇರಿಸ್ಬೇಕು ಅಂತ ಒಂದು ಉತ್ಸಾಹ ಇದೆ ನಮ್ಮ ನಾಯಕರಿಗೆ, ಅದರಲ್ಲೂ ತಪ್ಪಿಲ್ಲ. ಆದ್ರೆ ಅಲ್ಲಿ ಸೇರ್ಬೇಕು ಅಂತಂದ್ರೆ ಎಲ್ಲಾ ನಿವೃತ್ತರೇ ಬೇಕು, ನಿವೃತ್ತರೇ ಬರ್ಬೇಕು. ಆದ್ರೆ ಕೆಲವರಲ್ಲಿ ಅವ್ರು ಹೋದ್ರೆ ಸಾಕು, ಅವ್ರಿಗಾದ್ರೆ ನಮಗೂ ಆಗುತ್ತೆ, ಇನ್ನ ಮನೆಯಲ್ಲಿ ಅಯ್ಯೋ ಯಾಕಪ್ಪ ನೀವು, ಯಾಕೆ ತಾತ ನೀವು ಹೋಗೋದು, ಅದೆಲ್ಲ ಆಗುತ್ತಲ್ಲ, ಅವ್ರು ಕೊಡೋದು ಜುಜುಬೆ 5-6 ಸಾವಿರ, ಇಂಥ ಮನವು ಎಲ್ಲಾ ಫ್ಯಾಮಿಲಿಗಳಲ್ಲೂ ಜಾಸ್ತಿ ಇದಾವೆ. ಆದ್ರೆ ಆ ಮಕ್ಕಳಿಗೆ ತಿಳಿ ಹೇಳ್ತಕ್ಕಂಥವ್ರು ದೊಡ್ಡವರಾಗಿ ನಿಮ್ಮ ಜವಾಬ್ದಾರಿ. ಇದು ನಂದು ಒಬ್ಬಂದಲ್ಲ, ಇಡೀ ಸಂಸ್ಥೆಗೆ ಸೇರ್ತಕ್ಕಂಥದ್ದು. ನಮ್ಮ ಸ್ನೇಹಿತರಲ್ಲಿ ಲಕ್ಷಾಂತರ ಜನದಲ್ಲಿದ್ದಾರೆ ದೇಶ ಅಂತಂದ, ಅವ್ರಿಗೋಸ್ಕರ ಆಗ್ಲಿ ನಾವು ಈ ಹೋರಾಟ ಮಾಡಲೇಬೇಕು ಅನ್ನೋ ಬುದ್ಧಿ ಹೇಳ್ಬೇಕಾಗತ್ತೆ. ಆದ್ರೆ ಪ್ರತಿಯೊಂದು ಯಾವುದೋ ಒಂದು ಹೋರಾಟಕ್ಕೆ ಮುಂದೆ ಬಂದರು ಅಂತಂದ್ರೆ ಏನೋ ಒಂದು ಸಬು ಬೇಕಂತ ಇರೋದು. ಯಾಕೆ ಅವ್ರಿಗಾಗಿದ್ದು ನಮಗಾಗ್ತದೆ. ಇಲ್ಲ, ತಪ್ಪು ಸ್ನೇಹಿತರೆ, ಅದು ಆ ಮನೋಭಾವನೆ ತಪ್ಪು, 100ಕ್ಕೆ 100 ಪಾಲು ತಪ್ಪು. ನಮ್ದು ಹೋರಾಟ ಒಂದರಿಂದನೇ ಜಯ ಸಿಗ್ತದೆ. ಆದ್ರೆ ಈ ಅವ್ರಿಗಾದ್ರೆ ನಮಗಾಗುತ್ತೆ, ಎಲ್ಲೋ ಒಂದ್ ದಿವಸ ಹೋಗಿ ಅಲ್ಲಿ ಜೈಕಾರ ಹಾಕೊಂಡು ಬಂದ್ರೆ ಆಗುತ್ತೆ ಅನ್ನೋದು ಬಹಳ ತಪ್ಪು. 8 ವರ್ಷಗಳಿಂದ ನೋಡ್ತಾ ಬಂದಿದ್ದೀವಿ. ಇನ್ನ ತಾಳ್ಮೆ ಮೀರೋಗಿದೆ, ತಾಳ್ಮೆ ಮೀರೋಗಿದೆ. ಅದಕ್ಕೋಸ್ಕರ ಇನ್ನ ಹೆಚ್ಚಿಗೆ ಸಮಯ ಕೊಡೋದು ಬೇಡ. ಸಾಧ್ಯವಾದಷ್ಟು ನಮ್ಮ ಡೆಲ್ಲಿ ನಾಯಕರಿಗಾಗ್ಲಿ ನಮ್ಮ ರಾಜ್ಯದ ನಾಯಕರ ಮುಖಾಂತರ ನಾನು ಒತ್ತಾಯ ಮಾಡೋದು ಒಂದೇ, ಉಗ್ರವಾದ ಹೋರಾಟಕ್ಕೆ ಕರೆ ಕೊಡಿ. ಅದು 3 ತಿಂಗಳಾಗ್ಬೋದು, 4 ತಿಂಗಳಾಗ್ಬೋದು, ಒಂದು ಡೇಟ್ ಕೊಡಿ. ನಮ್ಮ ಬೆಂಗಳೂರಲ್ಲಿ ಮಾಡ್ತಕ್ಕಂಥ ಒಂದು ಕಂಟಿನ್ಯೂ ಮಾಡೋಣ. ಆದ್ರೆ ಇದರಿಂದ ಯಾಕೋ ಒಂದು 50% ಹೆಚ್ಚಿಗೆ ಉಪಯೋಗ ಆಗ್ತಾ ಇಲ್ಲ ಅನ್ನೋದು ನನ್ನ ಅನಿಸಿಕೆ. ಅದಕ್ಕೋಸ್ಕರ ಎಲ್ಲಿ ಮಾಡಿದರೆ ಉಪಯೋಗಕ್ಕೆ ಬರ್ತದೆ? ಕೇಂದ್ರ ಸ್ಥಾನ, ಅಲ್ಲಿ ಕೂತ್ಕೊಳ್ಳೋಣ. ಅದು ಏನೇ ಆಗ್ಲಿ, ಮೊದ್ಲಕ್ಕೆ 22ರಲ್ಲಿ ಇದ್ದಂಗೆ ಇಲ್ಲ, ಈಗ ಲಕ್ಷಾಂತರ ಜನ ಸೇರ್ತಾರೆ, ಲಕ್ಷಾಂತರ ಜನ ಸೇರ್ತಾರೆ ಅಲ್ಲಿ. ಆ ಜನಬಲದಿಂದಾನೇ ಏನಾದ್ರೂ ಆಗಿ ನಮ್ಮ ಬೇಡಿಕೆ ಈಡೇರಕ್ಕೆ ಸಾಧ್ಯವಾಗುತ್ತೆ ಹೊರತು ಬೇರೆ ಯಾವುದ್ರಿಂದನೂ ಆಗಕ್ಕೆ ಸಾಧ್ಯ ಇಲ್ಲ. ಆ ಕೋರ್ಟ್ ಆಗ್ಲಿ, ಕಚೇರಿಗಳಾಗ್ಲಿ, ಅವ್ರ ಕಾನೂನಾಗ್ಲಿ, ಎಲ್ಲ ಇವರು ಸೃಷ್ಟಿ ಮಾಡಿರೋದು ಸ್ನೇಹಿತರೆ. ಇವರು PF ಆಫೀಸ್ನವರಾಗ್ಲಿ, ಸೆಂಟ್ರಲ್ ಗೌರ್ಮೆಂಟ್ ಆಗ್ಲಿ, ಇವರು ಸೃಷ್ಟಿ ಮಾಡಿರೋದು. ಯಾಕೆ? 60-65 ವರ್ಷ ವಯಸ್ಸಾಗಿದೆ ಇವರಿಗೆ, ಏನೋ ಒಂದು ಸಬು ಬೇಕು ಅಂತ ತಳ್ಳೋಣ, ಎಲ್ಲೋ ಒಂದ್ ದಿವಸ ಬರ್ತಾರೆ, ಜೈಕಾರ ಹಾಕ್ತಾರೆ, ಹೋಗ್ತಾರೆ. ಇವ್ರು ಯಾಕೆ ಇಷ್ಟೊಂದು ದುಡ್ಡು ಖರ್ಚು ಮಾಡ್ಬೇಕು, ಇದರಿಂದ ನಮಗೇನ್ ಪ್ರಯೋಜನ ಅನ್ನೋದು ಅವ್ರ ಮನಸ್ಸಲ್ಲಿದೆ, ಅಧಿಕಾರಿಗಳ ಮನಸ್ಸಲ್ಲಿ ಮತ್ತೆ ರಾಜಕೀಯ ವ್ಯಕ್ತಿಗಳ ಮನಸ್ಸಲ್ಲಿ. ಅವರ ಹೆಸರುಗಳು ಬೇಡ. ಅದಕ್ಕೋಸ್ಕರ ನಾವು ಮೂಗಿಡಿದ್ರೆ ಬಾಯಿ ತೆಗಿತಾರೆ, ಎಲ್ಲರಿಗೂ ಗೊತ್ತಾನೆ.
ಆ ಮೂಗು ಹಿಡಿಬೇಕಂದ್ರೆ ಅಲ್ಲೇ ಹಿಡಿಬೇಕು. ಅವ್ರಿಗೆ ಹಿಡಿದ್ರೆ ನಾವು ಕೂತ್ಕೊಂಡಿದೀವಿ ಅಂತಂದ್ರೆ ಇದು ಬರಬಾರ್ದು. ಮೊದಲು 3-4 ಸಾರಿ ನಮ್ಮ ನಾಯಕರೆಲ್ಲ ಮಾಡಿದಾರೆ, ನಾಯಕರು ಮಾಡಿಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಅಶೋಕ್ ರಾವತ್ ಆಗ್ಲಿ, ರಮಾಕಾಂತ್ ನರ್ಗುಂತ ಈ ವಯಸ್ಸಲ್ಲಿ ಕೂಡ ಅವರು ಒಂದೊಂದು ವಾರ 10 ದಿವಸ 15 ದಿವಸ ಕೂತ್ಕೊಂಡಿದ್ದಾರೆ ಡೆಲ್ಲಿಯಲ್ಲಿ. ಡೆಲ್ಲಿಯಲ್ಲಿ ಕೂತ್ಕೋಬೇಕಂದ್ರೆ ಚಳಿಗಾಲದಲ್ಲಿ ಚಳಿ ಜಾಸ್ತಿ, ಬೇಸಿಗೆಯಲ್ಲಿ ಬಿಸಿಲು ಜಾಸ್ತಿ. ಆದ್ರೂ ಅದನ್ನ ತಡ್ಕೊಂಡು ಹೆಂಡತಿ ಮಕ್ಕಳನ್ನ ಬಿಟ್ಟು, ಮನೆಯವ್ರನ್ನ ಬಿಟ್ಟು ಅವ್ರು ಹೋರಾಟ ನಡೆಸ್ತಾ ಇದ್ದಾರೆ. ಅವರನ್ನ, ಆ ನಾಯಕತ್ವವನ್ನು ನಾವು ಬೆಂಬಲಿಸುತ್ತಾ ಅದಕ್ಕಿಂತ ಹೆಚ್ಚಾಗಿ ನಾವು ಜನ ಸೇರ್ಬೇಕು. ಆ ಜನ ಸೇರೋದ್ರಿಂದಾನೇ ಅವ್ರಿಗೊಂದು ಶಕ್ತಿ ತುಂಬದಂಗಾಗತ್ತೆ. ಈ ಶಕ್ತಿ ತುಂಬಬೇಕಂದ್ರೆ ನೀವು ನಾವು ಎಲ್ಲ ಸೇರ್ಕೊಂಡು ಏನು ಡೆಲ್ಲಿ ಚಲೋ, ಡೆಲ್ಲಿಯಲ್ಲಿ ಒಂದು ಮೀಟಿಂಗ್ ಏನು ಅರೇಂಜ್ ಮಾಡ್ತಾರೆ, ಅದು ಉಪವಾಸ ಸತ್ಯಾಗ್ರಹ ಆಗ್ಬೋದು, ನಿರಾಹಾರ ದೀಕ್ಷಾ ಆಗ್ಬೋದು, ಅನಿರ್ದಿಷ್ಟಾವಧಿ ಆಗ್ಬೋದು, ಏನೇ ಆಗ್ಲಿ ಸ್ಯಾಂಕ್ಷನ್ ಮಾಡಿಸಿಕೊಳ್ಳುವವರೆಗೂ ಬರಬಾರ್ದು ಅನ್ನೋದು ನನಗೆ ಸ್ನೇಹಿತರೆ. ಇದಕ್ಕೆ ನೀವೆಲ್ಲರೂ ಬದ್ಧರಾಗಿರ್ಬೇಕು, ನೀವೆಲ್ಲರೂ ಬದ್ಧರಾಗಿರ್ಬೇಕು. ನಾವೆಲ್ಲ ಒಟ್ಟಿಗೆ ಸೇರಿ ಹೋಗೋಣ. ಅದೇನಾದ್ರು ಹಣೆ ಬರಹ ಏನಾದ್ರೆ ಅಲ್ಲೇ ಹೋಗೋದಿದ್ರೆ ಹೋಗಿ, ಏನ್ ಪರವಾಗಿಲ್ಲ, ಇಲ್ಲಿದ್ರು ಹೋಗ್ತೀವಿ. ಈ ವಯಸ್ಸಲ್ಲಿ ಇನ್ನೇನ್ ಬೇಕಾಗಿದೆ? ಆದ್ರೆ ನಮ್ 8 ವರ್ಷಗಳಿಂದ ನಮ್ಮ ನಾಯಕರನ್ನ ಏನು ತಿರುಗಾಡಿಸ್ತಾ ಇದ್ದಾರೆ, ಅಲ್ಲಿ PF office ಹತ್ರ, ಇಲ್ಲಿ ಲಾಲ್ಬಾಗ್ ಹತ್ರ ಇಷ್ಟು ಹೋರಾಟಗಳು ಮಾಡ್ತಾ ಇದ್ರು ಕೂಡ ಏನು ಕಿವಿಯಲ್ಲಿ ಹಾಕ್ಕಂತ ಇಲ್ಲ. ಅದಕ್ಕೋಸ್ಕರ ಉಗ್ರ ಹೋರಾಟ ಮಾಡದೇ ಇದ್ರೆ ನಮ್ಮ ಬೇಡಿಕೆ ಈಡೇರುವುದೇ ಇಲ್ಲ. ಅದಕ್ಕೋಸ್ಕರ ಈ ಹೋರಾಟಕ್ಕೆ ಎಲ್ಲಾರೂ ಒಂದಾಗಿ, ಎಲ್ಲಾ ಸಂಘಟನೆಯಲ್ಲೂ ಒಂದಾಗಿ ಉಗ್ರವಾದ ಹೋರಾಟ ಮಾಡ್ಬೇಕಂತಲೇ ತಮ್ಮೆಲ್ಲರಲ್ಲಿ ಮನವಿ ಮಾಡ್ಕಂತ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ.